ಮುಗಿಲ ಬಾನಗಲ ಓಲೆಯಲಿ ಹೃದಯ.
ಹಾಂ, ನಾನು ನೋಡಿದ್ರೆ ಓಡೋಗ್ಬಿಡ್ತಾನೆ. ನೋಡ್ದಂಗೆ ಹೋಗಿ ಕೂತ್ಕೊಂಡ್ಬಿಡೋಣ.
ಆ.
ಹಾಂ
ಸರ್ ಕುತ್ಕೊಳ್ಳಿ ಕುತ್ಕೊಳ್ಳಿ, ಪರವಾಗಿಲ್ಲ, ನಾನೇನು ಕೇಳಲ್ಲ, ಕುತ್ಕೊಳ್ಳಿ, ಆರಾಮಾಗಿ ಕೆಲಸ ಮಾಡ್ಕೊಳ್ಳಿ.
ಸರ್, ಕೇಳಿದ್ರು ನನ್ನ ಹತ್ರ ಕೊಡೋಕ್ಕೇನೂ ಇಲ್ಲ ಸರ್.
Okay sir, okay. ಏನು ಮಾಡೋದೀಗ
ಏನೋ ಸ್ಕೆಚ್ ಹಾಕ್ತಾರಲ್ಲ.
ಅದು ಸರಿ, ಒಂದು ತಿಂಗಳಿಂದ ಕಾಣಿಸಿಲ್ಲಲ್ಲ, ಎಲ್ಲೋಗಿದ್ರಿ?
ಸರ್? ಆ್ಯಕ್ಚುಲಿ ನಾನು ಒಂದು ತಿಂಗಳು ಜೈಲಲ್ಲಿದ್ದೆ
ಆ ಜೇಲಾ? ಯಾಕೆ ಸರ್, ಏನಾಯ್ತು?
ಸರ್. ಒಂದು ನಾಯಿ ಮರಿನ ಕಾಪಾಡಿದೆ ಸರ್, ಅದಕ್ಕೆ ಜೈಲ್ಗೆ ಹಾಕ್ಬಿಟ್ರು
ಆ ನಾಯಿ ಮರಿ ಕಾಪಾಡಿದ್ದಕ್ಕೆ ಯಾರಾದರೂ ಜೈಲ್ಗೆ ಹಾಕ್ತಾರಾ?
ಸರ್. ಅವತ್ತು ನಾನು ನೈಟ್ ಮನೆಗೆ ಹೋಗ್ತಿದ್ನಾ, ಒಂದು ಮನೆಗೆ ಬೆಂಕಿ ಬಿದ್ದುಬಿಟ್ಟಿತ್ತು.
ಹಾಂ ಹಾಂ
ಅಲ್ಲಿ ಹೊರಗಡೆ ನಾಯಿ ಕಟ್ಟಾಕಿದ್ರು. ಆ ಬೆಂಕಿ ತಾಗಿ ನಾಯಿನೂ ಸತ್ತೋಗ್ಬಿಡುತ್ತೆ ಅಂತೇಳಿ ನಾಯಿನ ಮನೆಗೆ ತಗೊಂಡೋದೆ ಸರ್.
ಹಾಂ
ಬೆಳಗ್ಗೆ ಪೊಲೀಸವ್ರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರು
ಏನೋ ಒಂದು ಅರ್ಥ ಆಗ್ತಿಲ್ವೇ
ಸರ್. ಒಂದು ತಿಂಗಳು ಜೈಲಲ್ಲಿದ್ದೆ ಸರ್. ಹೊರಗಡೆ ಬಂದಮೇಲೆ ಯಾರು ಕೆಲಸ ಕೊಡ್ತಾ ಇಲ್ಲ ಸರ್. ಊಟ ಮಾಡಿಲ್ಲ ಸರ್ ನಾನು.
ಸರ್. ಸರ್ ಅಲ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಸರ್. ಛೇ, ಊಟ ಬೇರೆ ಮಾಡಿಲ್ವಂತೆ, ಯಾವುದಕ್ಕೂ 500 ರೂಪಾಯಿ ಕೊಡೋಣ ಪಾಪ. ಸರ್ ತಗೊಳ್ಳಿ ಸರ್.
ಏ ಸರ್ ಬೇಡ ಸರ್, ಬೇಡ ಬೇಡ.
ಸರ್ ಇರಲಿ ತಗೊಳ್ಳಿ ಸರ್, ಪರವಾಗಿಲ್ಲ ತಗೊಳ್ಳಿ. ಹೋಗಿ ಏನಾದರೂ ತಿನ್ಕೊಳ್ಳಿ.
Thank you so much sir, ಬರ್ತೀನಿ ಸರ್.
ಹಾಂ ಇರಲಿ ಇರಲಿ, ಪರವಾಗಿಲ್ಲ, ಹೋಗಿ ಬನ್ನಿ. ಪಾಪ ಒಳ್ಳೆಯವ್ರ ಕಾಲ ಇಲ್ಲ.
ಆಹಾ, ಒಂದು ಕ್ವಾಟ್ರು ಒಂದು ಪ್ಲೇಟ್ ಕಬಾಬು ಇವತ್ತಿಗೆ ಸರ್ ಹೋಯ್ತು.
ಅಣ್ಣ, ಅವ್ರಿಗೇನಕ್ಕಣ್ಣ ದುಡ್ಡು ಕೊಟ್ಟಿದ್ದು?
ಹಾಂ ಓ ಅವ್ರಿಗ ಪಾಪ ಯಾವ್ದೋ ನಾಯಿ ಕಾಪಾಡಿದ್ದಕ್ಕೆ ಒಂದು ತಿಂಗಳು ಜೈಲ್ಗೆ ಹಾಕ್ಬಿಟ್ರಂತೆ.
ಇಲ್ಲ ಅಣ್ಣ, ಫುಲ್ ಕುಡ್ದ್ಬಿಟ್ಟು ಆ ಮನೆಗೆ ಬೆಂಕಿ ಹತ್ಬಿಟ್ಟೈತಂತ, ಆ ಮನೆ ಮುಂದೆ ಕಟ್ಟಿರೋ ನಾಯಿನ ಕತ್ಕೊಂಡೋಗ್ಬಿಟ್ಟಿದ್ದಾರೆ.
ಮತ್ತೆ ಹಾಂ ಹಾಂ ನೀನು ಹೇಳ್ತಾ ಇರೋದು ನಿಜಾನಾ?
ನಿಜ. ಅಯ್ಯೋ ಹೋಯ್ತು, 500 ರೂಪಾಯಿ ಹೋಯ್ತು.
ಆ
ಯಾಮಾರ್ಬಿಟ್ರಿ ನೀವು.
ಥೂ, ಮತ್ತೆ ಯಾಮಾರ್ಬಿಟ್ನಾ?